ಹಾಯ್ ಹಲೋ ನಮಸ್ಕಾರ, ನಿಮಗೆಲ್ಲರಿಗೂ ಸ್ವಾಗತ ಶ್ರೀಶಾ ಅಡುಗೆ ಮನೆಗೆ. ಇವತ್ತು ನಾವು ಮತ್ತೊಂದು ಹಾಫ್ ಕೆಜಿ ಕೇಕ್ನ ರೆಡಿ ಮಾಡ್ತಾ ಇದ್ದೀವಿ, ಬ್ಲ್ಯಾಕ್ ಫಾರೆಸ್ಟ್. ಈ ಹಾಫ್ ಕೆಜಿ ಕೇಕ್ಗೆ ಯಾವ ರೀತಿ ಸ್ಪಾಂಜ್ ಮಾಡಬೇಕು, ಯಾವ ರೀತಿ ಕ್ರೀಮ್ ಮಾಡಬೇಕು, ಕಂಪ್ಲೀಟ್ ವಿಡಿಯೋನ ಒಂದೇ ವಿಡಿಯೋಲಿ ಅಪ್ಲೋಡ್ ಮಾಡ್ತಾ ಇದ್ದೇನೆ. ಹಾಗಾದರೆ ನಡೀರಿ, ಇದು ಯಾವ ರೀತಿ ಮಾಡಬೇಕು ಅನ್ನೋದನ್ನು ನೋಡೋಣ. ಎಲ್ಲಕ್ಕಿಂತ ಮೊದಲಾಗಿ ನಾನು ಇಲ್ಲಿ ಪ್ರಿಮಿಕ್ಸ್ನ ತೆಗೆದುಕೊಳ್ತಾ ಇದ್ದೇನೆ. ಪ್ರಿಮಿಕ್ಸ್ ನಾವು ಇಲ್ಲಿ 175 ಗ್ರಾಮಷ್ಟು ತೆಗೆದುಕೊಳ್ಬೇಕು. ನಾನು ಹಾಫ್ ಕೆಜಿ ಬ್ಲ್ಯಾಕ್ ಫಾರೆಸ್ಟ್ ಕೇಕ್ನ ರೆಡಿ ಮಾಡ್ತಾ ಇದ್ದೇನೆ. ಹಾಫ್ ಕೆಜಿ ಕೇಕ್ಗೆ 175 ಅಥವಾ 180 ಗ್ರಾಮಷ್ಟು ಪ್ರಿಮಿಕ್ಸ್ನ ತೆಗೆದುಕೊಳ್ಬೇಕಾಗುತ್ತೆ. ಒಂದು ವೇಳೆ ಪ್ರಿಮಿಕ್ಸ್ ಇದ್ದರೆ ಮಾತ್ರ 175 ಯೂಸ್ ಮಾಡಬೇಕಾಗುತ್ತೆ. ಅಥವಾ ನೀವು ಒಂದು ವೇಳೆ ಮೈದಾ ಹಿಟ್ಟಿನಿಂದ ರೆಡಿ ಮಾಡ್ತಾ ಇದ್ದರೆ ಅದು ಕಡಿಮೆ ಕ್ವಾಂಟಿಟಿಯಲ್ಲಿ ಇಲ್ಲ ಅಥವಾ ಅದಕ್ಕಿಂತ ಹೆಚ್ಚು ಕೂಡ ಯೂಸ್ ಮಾಡಬೇಕಾಗುತ್ತೆ. ಅದರ ನಂತರ ನೋಡಿ, ಇದಕ್ಕೆ 2 ಸ್ಪೂನಷ್ಟು ಆಯಿಲ್ ಹಾಕಿ ಇದಕ್ಕೆ ಸ್ವಲ್ಪನೇ ನೀರು ಹಾಕಿ ಇದ್ರ ಬ್ಯಾಟರ್ ಕೂಡ ರೆಡಿ ಮಾಡ್ಕೊಂಡು ಇಟ್ಟಿದ್ದೇನೆ. ಅದರ ನಂತರ ನೋಡಿ, ಇಲ್ಲಿ ನಾನು 5 ಇಂಚ್ನ ಕೇಕ್ ಟಿನ್ನ ಯೂಸ್ ಮಾಡ್ತಾ ಇದ್ದೇನೆ. ಅದಕ್ಕೆ ನಾವು ಆಯಿಲ್ನ ಅಪ್ಲೈ ಮಾಡಿ ಇದಕ್ಕೆ ಈ ರೀತಿಯಾಗಿ ಬಟರ್ ಪೇಪರ್ನ ಯೂಸ್ ಮಾಡ್ತಾ ಇದ್ದೇನೆ. ಈ ಬಟರ್ ಪೇಪರ್ನ ಈ ರೀತಿಯಾಗಿ ಚೆನ್ನಾಗಿ ಸೆಟ್ ಮಾಡಬೇಕು. ಬಟರ್ ಪೇಪರ್ ಸೆಟ್ ಮಾಡಿದ ನಂತರ ನಾವು ರೆಡಿ ಮಾಡಿಟ್ಟಿರುವ ಬ್ಯಾಟರ್ನ ಇದರಲ್ಲಿ ಹಾಕಬೇಕು. ನೀವು ನೋಡ್ಬೋದು ಇಲ್ಲಿ ಈ ಬ್ಯಾಟರ್ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಂತ ನೀವು ನೋಡ್ಬೋದು. ಇದು ಹಾಕುವಾಗ ಲೇಯರ್ ಬೈ ಲೇಯರಲ್ಲಿ ಬೀಳ್ತಾ ಇದೆ, ಅಂದರೆ ಇದು ಪರ್ಫೆಕ್ಟಾಗಿ ರೆಡಿಯಾಗಿದೆ ಅಂತ ಅರ್ಥ. ಅದರ ನಂತರ ನೋಡಿ, ನಾವು ಈ ಥರ ನೆಲಕ್ಕೆ 3ರಿಂದ 4 ಸರ್ತಿ ಟ್ಯಾಪ್ ಮಾಡಬೇಕು. ಈ ರೀತಿಯಾಗಿ ಟ್ಯಾಪ್ ಮಾಡೋದ್ರಿಂದ ಒಂದೇ ಲೆವೆಲಲ್ಲಿ ಪರ್ಫೆಕ್ಟಾಗಿ ಸ್ಪಾಂಜ್ ರೆಡಿ ಆಗುತ್ತೆ. ಅದರ ನಂತರ ನೋಡಿ, ನಾನಿಲ್ಲಿ ಓವನ್ನ 160 ಡಿಗ್ರಿಯಲ್ಲಿ ಪ್ರೀ ಹೀಟ್ ಮಾಡಲಿಕ್ಕೆ ಇಟ್ಟಿದ್ದೆ. ಪ್ರೀ ಹೀಟ್ ಆದ ನಂತರ ಇದನ್ನು ನಾನು 20 ಮಿನಿಟ್ಸ್ಗೋಸ್ಕರ ಸೆಟ್ ಮಾಡಿ ಇಟ್ಟಿದ್ದೇನೆ. ನೋಡಿ, ನಾವು ಇದನ್ನು 1 ಅವರ್ ಮುಂಚೆ ಹೊರಗಡೆ ಇದು ಮೆಲ್ಟ್ ಆಗಲಿಕ್ಕೆ ಇಟ್ಟಿದ್ದೆ ಕ್ರೀಮ್ ಬಾಟಲ್ನ. ಇದು ಕೂಡ ಮೆಲ್ಟ್ ಆಗಿದೆ. ಅದರ ನಂತರ ನೋಡಿ, 1 ಅವರ್ ಆದಮೇಲೆ ನಾವು ಇದನ್ನು ಚೆನ್ನಾಗಿ ಬೀಟ್ ಮಾಡಲಿಕ್ಕೆ ತಗೋಬೇಕು. 1 ಅವರ್ಗಿಂತ ಮುಂಚೆ ತಗೋಬಾರ್ದು, ಯಾಕಂದರೆ ಅದು ಗಟ್ಟಿಯಾಗಿರುತ್ತೆ, ಐಸ್ ಆಗಿರುತ್ತೆ. ಅದ್ರಗೋಸ್ಕರ ನಾವು ಒಂದು ಸ್ವಲ್ಪ ಆದರೂ ಅದು ಮೆಲ್ಟ್ ಆಗಿರಬೇಕು. ಅಲ್ಲಿವರೆಗೂ ನಾವು ಇದನ್ನು ಕ್ರೀಮ್ ಮಾಡಲಿಕ್ಕೆ ತಗೋಬಾರ್ದು. ಅಂದರೆ ಸ್ವಲ್ಪನೇ ಥಿಕ್ಕಾಗಿ ಕೂಡ ಇರಬೇಕು, ಅದೇ ರೀತಿಯಾಗಿ ಕಂಪ್ಲೀಟಾಗಿ ಮೆಲ್ಟ್ ಕೂಡ ಆಗಿರಬಾರ್ದು. ಅಂದರೆ ಇದು ಪರ್ಫೆಕ್ಟಾಗಿ ಕ್ರೀಮ್ ಮಾಡಲಿಕ್ಕೆ ರೆಡಿಯಾಗಿದೆ ಅಂತ ಅರ್ಥ ಕ್ರೀಮ್ನ. ಈಗ ನೋಡಿ, ನಾನು 5 ಮಿನಿಟ್ಸ್ಗೋಸ್ಕರ ಒಂದೇ ಡೈರೆಕ್ಷನಲ್ಲಿ ಪರ್ಫೆಕ್ಟಾಗಿ ಇದನ್ನು ಬೀಟ್ ಮಾಡ್ತಾ ಇದ್ದೇನೆ. ಈ ರೀತಿಯಾಗಿ ಬೀಟ್ ಮಾಡೋದ್ರಿಂದ ಪರ್ಫೆಕ್ಟಾಗಿ ಕ್ರೀಮ್ ಕೂಡ ರೆಡಿ ಆಗುತ್ತೆ. ನಿಮಗೆ ಯಾವುದೇ ರೀತಿ ಫಿನಿಶಿಂಗ್ ಮಾಡುವಾಗ ಯಾವುದೇ ರೀತಿಯಾಗಿ ಪ್ರಾಬ್ಲಮ್ ಕೂಡ ಬರೋದಿಲ್ಲ. ಇಲ್ಲಿ ನೋಡ್ಬೋದು ಎಷ್ಟು ಕ್ಲಿಯರಾಗಿ ಕ್ರೀಮ್ ಕೂಡ ರೆಡಿಯಾಗಿದೆ ಅಂತ. ಈ ರೀತಿಯಾಗಿ ಲೇಯರ್ ಲೇಯರ್ ಕಾಣ್ತಾ ಇದೆ ಅಲ್ವಾ, ಆ ರೀತಿಯಾಗಿ ಲೇಯರ್ ಲೇಯರ್ ಕಾಣ್ತಾ ಇದೆ ಅಂದರೆ ಇದು ಪರ್ಫೆಕ್ಟಾಗಿ ಕ್ರೀಮ್ ರೆಡಿ ಆಗಿದೆ. ಮತ್ತೊಂದು ಟೆಕ್ನಿಕ್ ಯೂಸ್ ಮಾಡೋದಂದರೆ ಕ್ರೀಮ್ನ ಉಲ್ಟಾ ಮಾಡಿ ನೋಡಿದಾಗ ಆ ಬೌಲ್ನಿಂದ ಕೆಳಗಡೆ ಬೀಳೋದಿಲ್ಲ, ಅಂದರೆ ಇದು ಪರ್ಫೆಕ್ಟಾಗಿ ರೆಡಿಯಾಗಿದೆ ಅಂತ ಅರ್ಥ ಆಗಿರುತ್ತೆ.
ಇಲ್ಲಿ ನೋಡಿ, ಕ್ರೀಮ್ ಕೂಡ ಪರ್ಫೆಕ್ಟಾಗಿ ರೆಡಿ ಆಗಿದೆ. ಅದರ ನಂತರ ಶುಗರ್ ಸಿರಪ್ಗೋಸ್ಕರ ನಾನು ಹಾಫ್ ಕಪ್ಪಷ್ಟು ನೀರು, ಅದಕ್ಕೆ 3 ಸ್ಪೂನಷ್ಟು ನಾನು ಶುಗರ್ ಪೌಡರ್ ಹಾಕಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ್ದೇನೆ. ಅದರ ನಂತರ ನೋಡಿ, ಇಲ್ಲಿ ಸ್ಪಾಂಜ್ ಕೂಡ ಚೆನ್ನಾಗಿ ರೆಡಿಯಾಗಿದೆ. ಈ ರೀತಿಯಾಗಿ ಚಾಕುವಿನ ಸಹಾಯದಿಂದ ಅಥವಾ ನೈಫ್ನಿಂದ ನಾವು ಈ ರೀತಿಯಾಗಿ ಸೈಡ್ಗೆ ಕಟ್ ಹಾಕಿದರೆ ಈಸಿಯಾಗಿ ಡಿಮೋಲ್ಡ್ ಆಗುತ್ತೆ. ಅದರ ನಂತರ ನೋಡಿ, ಈ ರೀತಿಯಾಗಿ ಡಿಮೋಲ್ಡ್ ಮಾಡಿದ ನಂತರ ನಾವು ಬಟರ್ ಪೇಪರ್ನ ತೆಗೆದುಕೊಂಡು ಇದರ ಮೇಲಿನ ಲೇಯರ್ ಇರುತ್ತೆ ಅಲ್ವಾ ಸ್ಪಾಂಜ್ನ, ಇದು ಓವನ್ನಲ್ಲಿ ಮಾಡಿದರೆ ಮಾತ್ರ ಈ ರೀತಿಯಾಗಿ ಥಿಕ್ಕಾದ ಲೇಯರ್ ಬರುತ್ತೆ. ಅದ್ರಗೋಸ್ಕರ ಸ್ವಲ್ಪನೇ ಇದು ತುಂಬ ತೆಳುವಾದ ಲೇಯರ್ ಇದ್ರ ಮೇಲಿನ ಲೇಯರ್ನ ಕಟ್ ಮಾಡಿ ತೆಗೆದು ಅದರ ನಂತರ ನೋಡಿ ನಾವು ಈ ರೀತಿಯಾಗಿ ಮೂರು ಪಾರ್ಟಾಗಿ ಇದನ್ನು ಡಿವೈಡ್ ಮಾಡ್ತಾ ಇದ್ದೇನೆ. ಇದನ್ನು ಈಸಿಯಾಗಿ ಚಾಕುವಿನ ಸಹಾಯದಿಂದ ನೀವು 3 ಲೇಯರಲ್ಲಿ ಕಟ್ ಮಾಡ್ಬೋದು. ಅದರ ನಂತರ ನೋಡಿ, ನಾನು ಇಲ್ಲಿ ಬೇಸ್ನ ಯೂಸ್ ಮಾಡ್ತಾ ಇದ್ದೇನೆ. 5 ಇಂಚ್ ನಾನು ಇಲ್ಲಿ ಕೇಕ್ ಟಿನ್ ಯೂಸ್ ಮಾಡಿದ್ರಿಂದ ಇಲ್ಲಿ 7 ಇಂಚ್ನ ಬೇಸ್ನ ಯೂಸ್ ಮಾಡ್ತಾ ಇದ್ದೇನೆ. ಇದಕ್ಕೆ ನಾವು ಸ್ವಲ್ಪನೇ ಕ್ರೀಮ್ ಅಪ್ಲೈ ಮಾಡಿ ಇದರ ಫಸ್ಟ್ ಲೇಯರ್ನ ಇಟ್ಟು ಇದಕ್ಕೂ ಕೂಡ ನಾನು ಶುಗರ್ ಸಿರಪ್ನ ಅಪ್ಲೈ ಮಾಡಿದ್ದೇನೆ. ಶುಗರ್ ಸಿರಪ್ನ ಅಪ್ಲೈ ಮಾಡಿದ ನಂತರ ನಾವು ಇಲ್ಲಿ ರೆಡಿ ಇಟ್ಟಿರುವಂಥ ಕ್ರೀಮ್ನ ಅಪ್ಲೈ ಮಾಡಬೇಕು. ಅದಕ್ಕೆ ನಾನು ಇದನ್ನು ಕ್ರೀಮ್ನ ಅಪ್ಲೈ ಮಾಡಿದ ನಂತರ ಇದಕ್ಕೆ ಡಾರ್ಕ್ ಚಾಕ್ಲೇಟ್ನ ಮೆಲ್ಟ್ ಮಾಡಿ ಇದನ್ನು ಕೂಡ ನಾನು ಇದ್ರ ಮೇಲೆ ಸ್ವಲ್ಪ ಸ್ಪ್ರೆಡ್ ಮಾಡಿದ್ದೇನೆ. ನೀವು ಬೇಕಾದರೆ ಇಲ್ಲಿ ಚೋಕೋ ಚಿಪ್ಸ್ ಕೂಡ ಯೂಸ್ ಮಾಡ್ಬೋದು, ಅದು ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ಚೋಕೋ ಚಿಪ್ಸ್ ಕೂಡ ತುಂಬಾ ಬೆಸ್ಟ್ ಆಪ್ಷನ್ ಇರುತ್ತೆ ಇದರಲ್ಲಿ ಹಾಕಲಿಕ್ಕೆ ನಾವು. ಅದರ ನಂತರ ನೋಡಿ, ಇದೇ ರೀತಿಯಾಗಿ ಸೇಮ್ ಪ್ರೊಸೆಸ್ಸಲ್ಲಿ ನಾನು ಸೆಕೆಂಡ್ ಲೇಯರ್ ಕೂಡ ಇಟ್ಟು ಅದಕ್ಕೂ ಕೂಡ ಶುಗರ್ ಸಿರಪ್ನ ಅಪ್ಲೈ ಮಾಡಿ ಇಲ್ಲಿ ಕ್ರೀಮ್ನ ಅಪ್ಲೈ ಮಾಡಿದ್ದೇನೆ. ಅದೇ ರೀತಿಯಾಗಿ ನಾನು ಡಾರ್ಕ್ ಚಾಕ್ಲೇಟ್ನ ಮೆಲ್ಟ್ ಮಾಡಿ ಇದರ ಮೇಲೆ ಹಾಕಿ ಇದನ್ನು ಕೂಡ ಸ್ಪ್ರೆಡ್ ಮಾಡ್ತಾ ಇದ್ದೇನೆ. ಇದೇ ರೀತಿಯಾಗಿ ಸೇಮ್ ಪ್ರೊಸೆಸ್ಸಲ್ಲಿ ನಾವು ಕ್ರಮ್ ಕೋಟಿಂಗ್ ಪ್ರೊಸೆಸ್ ಬರುತ್ತೆ. ಇದಕ್ಕೆ ನಾವು ಥರ್ಡ್ ಲೇಯರ್ ಇಟ್ಟು ಇದಕ್ಕೆ ಶುಗರ್ ಸಿರಪ್ನ ಅಪ್ಲೈ ಮಾಡಿ ಈ ರೀತಿಯಾಗಿ ಕ್ರಮ್ ಕೋಟಿಂಗ್ ಕೂಡ ನಾನು ರೆಡಿ ಮಾಡ್ತಾ ಇದ್ದೇನೆ. ಕ್ರಮ್ ಕೋಟಿಂಗ್ ಪ್ರೊಸೆಸ್ ಇದು ಲಾಸ್ಟಲ್ಲಿ ಇರುತ್ತೆ. ಒಂದು ವೇಳೆ ನೀವು 3 ಲೇಯರಲ್ಲಿ ಕಟ್ ಮಾಡಿದರೆ ಇದು ಮೂರನೇ ಲೇಯರ್, ಲಾಸ್ಟ್ ಲೇಯರಲ್ಲಿ ಇದು ಕ್ರಮ್ ಕೋಟಿಂಗ್ ಮಾಡಬೇಕಾಗುತ್ತೆ. ಇಲ್ಲಾಂದರೆ ನೀವು ನಾಲ್ಕನೇ ಲೇಯರ್ 4 ಲೇಯರಲ್ಲಿ ಕಟ್ ಮಾಡಿದರೆ ಇದು ನಾಲ್ಕನೇ ಲೇಯರ್ ಮೇಲೆ ಫೈನಲ್ ಆಗಿ ಇದನ್ನು ಕ್ರಮ್ ಕೋಟಿಂಗ್ ಮಾಡಬೇಕಾಗುತ್ತೆ. ಕ್ರಮ್ ಕೋಟಿಂಗ್ ಮಾಡಿದ ನಂತರ ನೋಡಿ, ನಾನು ಈ ರೀತಿಯಾಗಿ ಕ್ರೀಮ್ನ ಎಲ್ಲ ಕಡೆ ಚೆನ್ನಾಗಿ ಅಪ್ಲೈ ಮಾಡಿದ್ದೇನೆ. ಈ ರೀತಿಯಾಗಿ ಅಪ್ಲೈ ಮಾಡಿದ ನಂತರ ನೋಡಿ, ಇದನ್ನು ನೈಫ್ನ ಸಹಾಯದಿಂದ ಈ ರೀತಿಯಾಗಿ ಇದನ್ನು ಕೂಡ ನಾವು ಸ್ಪ್ರೆಡ್ ಮಾಡ್ಕೋಬೇಕು. ಇದನ್ನು ಸ್ಪ್ರೆಡ್ ಮಾಡಿದ ನಂತರ ನೋಡಿ, ಈ ರೀತಿಯಾಗಿ ಸ್ಪ್ರೆಡ್ ಮಾಡಿದ ನಂತರ ನಾವು ಸ್ಕ್ರ್ಯಾಪರ್ ಯೂಸ್ ಮಾಡ್ಬೋದು. ಇಲ್ಲಿ ಸ್ಕ್ರ್ಯಾಪರ್ನ ಸಹಾಯದಿಂದ ಕೂಡ ಫಿನಿಶಿಂಗ್ ತುಂಬ ಚೆನ್ನಾಗಿ ಆಗುತ್ತೆ. ಅದಕ್ಕೋಸ್ಕರ ನೋಡಿ, ನಾನು ಇಲ್ಲಿ ಸ್ಕ್ರ್ಯಾಪರ್ನ ಯೂಸ್ ಮಾಡ್ತಾ ಇದ್ದೇನೆ. ಸ್ಕ್ರ್ಯಾಪರ್ನಿಂದ ನನಗೆ ಫಿನಿಶಿಂಗ್ ಮಾಡಲಿಕ್ಕೆ ತುಂಬ ಈಸಿ ಆಗುತ್ತೆ. ಅದಕ್ಕೋಸ್ಕರ ನಾನು ಫಿನಿಶಿಂಗ್ ಮಾಡಲಿಕ್ಕೆ ಸ್ಕ್ರ್ಯಾಪರ್ನ ಯೂಸ್ ಮಾಡ್ತೇನೆ. ನೀವು ಬೇಕಂದರೆ ನೈಫ್ನ ಸಹಾಯದಿಂದ ಕೂಡ ಇದನ್ನು ಫಿನಿಶಿಂಗ್ ಕೂಡ ಮಾಡ್ಕೋಬಹುದು. ಆದರೆ ನಾನು ಇಲ್ಲಿ ಸ್ಕ್ರ್ಯಾಪರ್ನಿಂದ ಮಾಡ್ತಾ ಇದ್ದೇನೆ. ಇಲ್ಲಿ ನೋಡ್ಬೋದು, ಫಿನಿಶಿಂಗ್ ಕೂಡ ತುಂಬ ಚೆನ್ನಾಗಿ ಆಗಿದೆ.
ಇದರ ನಂತರ ಲೈನಿಂಗ್ ಸ್ಕ್ರ್ಯಾಪರ್ನ ಯೂಸ್ ಮಾಡಿ ಅದರಿಂದ ಕೂಡ ನಾವು ಈ ರೀತಿಯಾಗಿ ಡಿಸೈನ್ನ ಮಾಡಿದ್ದೇನೆ. ಅದರ ನಂತರ ನೋಡಿ, ಡಾರ್ಕ್ ಚಾಕ್ಲೇಟ್ನ ನಾನು ಸ್ವಲ್ಪನೇ ಇದರಲ್ಲಿ ಮಿಲ್ಕ್ ಆ್ಯಡ್ ಮಾಡಿ ಇದನ್ನು ಡಬಲ್ ಬಾಯ್ಲರ್ ಮೆಥಡಲ್ಲಿ, ಅಂದರೆ ಇದನ್ನು ಡಬಲ್ ಬಾಯ್ಲರ್ ಮೆಥಡಲ್ಲಿ ಈ ಡಾರ್ಕ್ ಚಾಕ್ಲೇಟ್ನ ಮೆಲ್ಟ್ ಮಾಡಿದ್ದೇನೆ. ಇದನ್ನು ಮೆಲ್ಟ್ ಮಾಡಿದ ನಂತರ ನೋಡಿ, ಈ ರೀತಿಯಾಗಿ ನಾನು ಇದ್ರ ಮೇಲೆ ಹಾಕಿ ಇದನ್ನು ಕೂಡ ನಾನು ಚೆನ್ನಾಗಿ ಸ್ಪ್ರೆಡ್ ಮಾಡ್ತಾ ಇದ್ದೇನೆ. ಸೈಡ್ನಿಂದ ಕೂಡ ಡ್ರಿಪ್ಪಿಂಗ್ ಕೂಡ ಮಾಡಿದ್ದೇನೆ. ಇದೇ ರೀತಿಯಾಗಿ ಸೇಮ್ ಪ್ರೊಸೆಸಲ್ಲಿ ನೀವು ಡಾರ್ಕ್ ಚಾಕ್ಲೇಟ್ನ ಹಾಕಿ ಇದನ್ನು ಸ್ಪ್ರೆಡ್ ಮಾಡಬೇಕು. ಅದು ಈ ರೀತಿಯಾಗಿ ಮಾಡೋದ್ರಿಂದ ತುಂಬ ಬ್ಯೂಟಿಫುಲ್ ಆದ ಬ್ಲ್ಯಾಕ್ ಫಾರೆಸ್ಟ್ ಆಗಲಿ, ಚಾಕ್ಲೇಟ್ ಕೇಕ್ ಆಗಲಿ ಇದೇ ರೀತಿಯಾಗಿ ತುಂಬ ಬ್ಯೂಟಿಫುಲ್ ಆಗಿ ಕಾಣುತ್ತೆ. ಅದರ ನಂತರ ನೋಡಿ, ಇಲ್ಲಿ ನಾನು ಸಿಂಪಲ್ ಆದ ಡಿಸೈನ್ನ ಮಾಡ್ತಾ ಇದ್ದೇನೆ. ಇಲ್ಲಿ ಸ್ಟಾರ್ ನೋಸಲ್ನ ಯೂಸ್ ಮಾಡ್ತಾ ಇದ್ದೇನೆ. ನೀವು ಒಂದು ವೇಳೆ ಡಿಸೈನ್ನ ಮಾಡಬೇಕಂತ ಇದ್ದರೆ ಡಾರ್ಕ್ ಚಾಕ್ಲೇಟ್ ಸ್ವಲ್ಪ ಗಟ್ಟಿ ಆದಮೇಲೆ ಆದರೂ ಡಿಸೈನ್ ಮಾಡಬೇಕು. ಇಲ್ಲ ಅಂದರೆ ಇಲ್ಲಿ ಸೈಡ್ನಲ್ಲಿ ನಾವು ಎಲ್ಲಿ ಡಿಸೈನ್ ಮಾಡ್ತಾ ಇದ್ದೇವಿಲ್ಲ ಅಲ್ಲಿ ನೀವು ಡಾರ್ಕ್ ಚಾಕ್ಲೇಟ್ನ ಹಚ್ಚಿದ ನಂತರ ನೀವು ಡಿಸೈನ್ ಮಾಡಲಿಕ್ಕೆ ತುಂಬ ಕಷ್ಟ ಆಗುತ್ತೆ. ಅದ್ರಗೋಸ್ಕರ ಸ್ವಲ್ಪ ಅದು ಗಟ್ಟಿ ಆಗಬೇಕು. ಇಲ್ಲ ಅಂದರೆ ಇದನ್ನು ಸ್ವಲ್ಪ ಸ್ಪೇಸ್ ಬಿಟ್ಟೆ ನೀವು ಡಾರ್ಕ್ ಚಾಕ್ಲೇಟ್ನ ಅಪ್ಲೈ ಮಾಡಬೇಕಾಗುತ್ತೆ. ಇಲ್ಲಿ ನೋಡಿ, ನನಗೆ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು, ಆದರೂ ಕೂಡ ಈ ರೀತಿಯಾದ ಡಿಸೈನ್ನ ಮಾಡಿ ನನ್ನ ಕೇಕ್ನ ಕಂಪ್ಲೀಟ್ ಮಾಡ್ತಾ ಇದ್ದೇನೆ. ಲಾಸ್ಟಲ್ಲಿ ಈ ರೀತಿಯಾದ ಬಾರ್ಡರ್ ಲೈನ್ನ ಕೂಡ ಮಾಡ್ತಾ ಇದ್ದೇನೆ. ನೆಕ್ಸ್ಟ್ ವಿಡಿಯೋಲಿ ನಿಮಗೆ ಒಂದೇ ನೋಸಲ್ನಿಂದ ಎಷ್ಟು ಡಿಸೈನ್ಗಳನ್ನ ಮಾಡ್ಬೋದು ಅನ್ನೋದನ್ನು ಕಲಿಬೇಕಂತ ಇದ್ದರೆ ಕಮೆಂಟ್ ಮಾಡಿ ಹೇಳಿ. ಹೊಸ ಹೊಸ ವಿಡಿಯೋಗಳನ್ನ ನಿಮಗೋಸ್ಕರ ತಗೊಂಡು ಬರ್ತಾ ಇರ್ತೇನೆ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.